ಭಾವೈಕ್ಯ ಮಹತ್ವದ ಸಂದೇಶ ಸಾರುವ ದರ್ಗಾ ಉರೂಸ್ ನಾಡಿನ ಬಹುತೇಕ ಹಳ್ಳಿ ಭಾಗದಲ್ಲಿ ಕಾಣಬಹುದು ಭಾವೈಕ್ಯ ನಾಡು ಶರಣರ ನಾಡು ಬಸವಣ್ಣನವರ ನಾಡು ಎಂದು ಪ್ರಖ್ಯಾತಿ ಪಡೆದ ಬಸವ ಕಲ್ಯಾಣ ನಾಡಿನ ಕೋಯಿನೂರು ಮಧಾರ ಸಾಯೇ ಪಹಾಡ ದರ್ಗಾದ ವಿಶೇಷ ನಿಮಗಾಗಿ ಈ ದರ್ಗಾವು ಸುಮಾರು ಆರುನೂರು ವರ್ಷದ ಇತಿಹಾಸ ಹೊಂದಿರುವ ಹಿನ್ನೆಲೆ ಹಾಗೂ ಈ ಗ್ರಾಮದ ಹೆಸರು ಬಹು ವಿಶೇಷ ಕೋಯಿನೂರು ಎಂಬ ಹೆಸರಿನ ಅರ್ಥ ವಜ್ರ ಎಂಬಂತೆ ಈ ದರ್ಗಾವು ಒಂದು ಪವಿತ್ರ ಸ್ಥಳವಾಗಿ ನಿರ್ಮಿಸಲ್ಪಟ್ಟ ರಾಜನ ಕಾಲದಲ್ಲಿ ಮಕ್ಕಳಾಗದ ಕಾರಣ ರಾಜರೊಬ್ಬರು ಇಲ್ಲಿ ಬಂದಾಗ ಆ ರಾಜನಿಗೆ ಮಕ್ಕಳಾಗಿತ್ತು ಹಾಗಾಗಿ ರಾಜರು ಈ ದರ್ಗಾ ನಿರ್ಮಿಸಿಕೊಟ್ಟಿದ್ದರು ಎಂಬ ಇತಿಹಾಸ ಹೇಳುತ್ತದೆ सर सबसे पहली बात तो ये है जैसे कि सर बताएं जयदीन साहब ने कि जो दरगाह है सात सौ साल पुरानी इधर पे है जो जिंदा शहमत ला जो है छीला करते हुए यहाँ तक सफ़र किए थे सफ़र करने के दौरान जो है काफ़ी जो कैनूर है कैनूर के उस दौर में सात सौ साल पहले कुछ जाने वाले उनके मौजूद थे यहाँ पर जिसके कारण मैं आज इतना बड़ा गाँव जो बना है यहाँ पर सब इन्हीं की बदौलत है और साथ ही साथ बताना ये चाहूँगा जो यहाँ पर दोनों तरफ से काम चला है जो एक गांव की एक यूनिटी के हिसाब से भी काम इन्होंने खिदमत की है साथ ही साथ जो फ़कीरों का काम होता है वो फ़कीरों का काम भी यहाँ पर होता हुआ आया है इन आने वाले कल में भी अच्छे से होगा इन तो सबसे इम्पोटेंट चीज़ यहाँ पर यह है कि सारी चीज़ें ओके हैं सब कुछ ओके है बस एक छोटी सी रिक्वेस्ट यही है कि यहाँ पर हर एक चीज़ की फैसिलिटीज़ मौजूद है बस छोटी सी और एक इंक्रीमेंट है जो मैं चाहता हूँ कि ज़्यादा से ज़्यादा लोग तादाद में इधर आने की कोशिश करें अपनी जो भी आस्था है आस्था को पूरा करने की कोशिश जो है जिंदा शुदर रहमत की है बाकी सारी जिम्मेदारी उनकी है साथ ही साथ में ये कि जो भी चीज़ यहाँ पे है वो तो दोनों तरफ से भी है जो यहाँ पे खादिम है खादिम भी अच्छी तरीके से अपनी खिदमत कर रहे हैं साथ ही साथ फ़कीरों का भी अपना एक रोल है वो रोल को निभाते हुए मैं चाहता हूँ इतनी मेरी छोटी सी ख्वाहिहश है कि आने वाले कल में आज जो जनरेशन है आज का जो माहौल चल रहा है उसके हिसाब से मिलजुल के काम करें और जो जिसकी जगह है देखो हर एक मंदिर होता है मंदिर में एक पंडित होता है पुजारी होता है उसी तरीके से एक दरगाह में जो है एक फ़कीर होता है तो मैं वही छोटी सी ख्वाहिश रखूँगा कि आने वाले कल में जो है फ़कीरों के साथ साथ में खादिम भी ये चीज़ को आगे बढ़े एक छोटी सी और ये जगह जो है काफ़ी पुरानी जगह है और काफ़ी छाने वाले और हिस्ट्री के हिसाब से देखा जाएगा तो जो मकनपुर है यूपी में उनके सेकंड नंबर लिस्ट में हमारे पहाड़ कैनूर पहाड़ का नाम या आता है क्योंकि ये काफ़ी बड़े पैमाने के ऊपर जो है दरगाह तामीर की गई है और छोटी सी रिक्वेस्ट ये एक और है जनता से कि जो भी आप आ रहे हो यहाँ पे तो अपने आस्था के साथ में आइए दिल से आइए और आपकी जो भी ज़रूरत की है जो भी दिल की ख्वाहिश है आपकी पूरी हो जाएगी इन ठीक है आपका नाम मेरे नाम है रहमत सैद रहमत मलम शाह सैद सोफिया मधार साहेबर आयुर्वेद वैद्यर ಇವರು ಹಿಂದೆ ಪಶ್ಚಿಮ ಬಂಗಾಳದಿಂದ ಬಂದು ಇಲ್ಲೇ ನೆಲೆಸಿದ್ದು ರಾಜರ ಕೊಡುಗೆಯ ದರ್ಗಾ ಪ್ರಸಿದ್ಧವಾಗಿ ವರ್ಷಕ್ಕೊಮ್ಮೆ ಜಾತ್ರೆ ಉರುಸ್ ಆಚರಣೆ ನಡೆಯುತ್ತದೆ ಇದರಲ್ಲಿ ಅನೇಕ ಹೆಚ್ಚಿನ ಪ್ರಮಾಣದಲ್ಲಿ ಹಿಂದೂ ಮುಸ್ಲಿಂ ಸಮುದಾಯದ ಎಲ್ಲ ಭಕ್ತರು ಸೇರಿ ಆಚರಣೆ ಮಾಡುವ ಕೊಹಿನೂರ ಪಹಾಡ ದರ್ಗಾದ ವಿಶೇಷ ಶರಣಸಂತ ಸೋಫಿಯಾ ಜಿಂದಾ ಶಾ ಮಧಾರ ಸಾಹೇಬ್ ದರ್ಗಾ ಬೆಟ್ಟದ ತುದಿಯಲ್ಲಿ ಇದ್ದು ಬೀದರ ಬಸವಕಲ್ಯಾಣ ತಾಲೂಕಿನಲ್ಲಿ ಕೋಹಿನೂರ ಪವಾಡತೆ ಎಂಬಂತೆ ವಜ್ರದ ಹೆಸರು ಪ್ರಸಿದ್ಧಿ ಹೊಂದಿದೆ ಈ ದರ್ಗಾವು ಕೋಹಿನೂರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗ್ರಾಮಸ್ಥರು ಭಾವನಾತ್ಮಕ ಹಾಗೂ ಅವರ ಮನದಾಳದಲ್ಲಿ ಮಾತನಾಡಿದ್ದನ್ನು ತಿಳಿಯೋಣ ಬನ್ನಿ ನಮ್ಮ ಸುಗಂಧ ಟಿವಿಯಲ್ಲಿ

ಮುಲ್ಕ್ ಶಾಮ್ ಆ ಊರದವ್ರು ಹುಟ್ಟಿ ಅವ್ರು ಏನು ಮಾಡಿದ್ರು ಹಜ್ಜಿಗೆ ಯಾವಾಗ ಮಕ್ಕ ಮಂದಿನೇ ಹಾಜ್ ಅವ್ರಿಗೆ ಏನಂತಂದ್ರೆ ಒಂದು ಒಂದು ಕಳ್ಸಲ್ಲಿ ಮುಲ್ಕ್ ಹಿಂದ ಹಿಂದೆ ಹೋರಿ ಅಂತ ಅವ್ರು ಏನು ಮಾಡಿದ್ರು ಅಲ್ಲಿಂದು ಅಲ್ಲಿಂದು ತಳಬಿಟ್ಟರೆ ಅಲ್ಲಿ ಹಜ್ಜು ಮಕ್ಕ ಮಂದಿನ ಹಜ್ಜು ತಳಬಿಟ್ಟು ಕೇರ್ಸಿ ಫಸ್ಟ್ ಅವ್ರಂದ್ರೆ ನಾವು ಅರ್ಬಿ ಮಾತಾಡೋದವ ನಾವು ಅಲ್ಲಿ ಅಟ್ರ ಹಝಾರ್ ಅಟಿರದ ಮಾತಾಡೋದು ಬಂದಿವ ಹಿಂದೂಸ್ತಾನದಾಗ ಒಂದು ಒಂದು ಮಸಿಗೆ ಮಾತಾಡೋಕ್ಕೆ ನಮ್ಮ ಮಾತು ಹ್ಯಾಂಗೆ ಯಾರು ತಿಳ್ಕೊಬೇಕು ನಾವು ಅರಬ್ಬಿಗೆ ಮಾತಾಡೋದು ನಮಗೆ ಹ್ಯಾಂಗೆ ಗೊತ್ತಾಗಬೇಕು ಅಲ್ಲಿ ಅವ್ರಿಗೆ ನಾವು ಅವ್ರಿಗೆ ಗೊತ್ತಾಗಲ್ಲ ಅವ್ರು ಹೇಳ್ತಾರೆ ನಮಗೆ ಗೊತ್ತಾಗಲ್ಲ ಇದು ಹೆಂಗೆ ಅಂಬಾನ ಅವ್ರು ಏನು ಮಾಡಿದ್ರು ನೀವೇನು ಮಾಡೋದು ಅಕ್ಕ ಸಮುದ್ರ ಕಡೆ ಹೋರಿ ಒಂದು ಮಸಾಜ ಬರ್ತಾನ ಅಲ್ಲಿ ಅವ್ರಿಗೆ ಭೇಟಿ ಆ ರೀ ಭೇಟಿಯಾಗ ಎಲ್ಲ ಕೂಡ ಮಾತಾಡ್ಬೋದು ಅವ್ರಿಗೆ ಅಲ್ಲಿ ಈ ಸಮುದ್ರ ಬಳಿ ಹೋದ್ರು ಅಲ್ಲಿ ಒಂದು ಕತ್ತಿ ತೊಗೊಂಡು ಅವ್ರು ನೀರನ್ನು ಜಹಾಜ್ ಇರ್ತವಲ್ಲ ಅವ್ರು ಜಹಾಜ್ ಬಂದರು ಬರೋಣ ಅವ್ರಿಗೆ ಅಸ್ಲಾಂ ವಲಯಕುಮ್ ಮಧ್ಯ ಪ್ಲೀಸ್ ದಾಸ್ ಮೊದಲ ಅಂತ ಈ ಪ್ರಕಾರ ಪೂರಾ ಮಾತಾಡಿದ್ರು ಅದು ನಮ್ಮ ಪೂರ ಹೆಸ್ತ್ರ ಗೊತ್ತದ ಹಂಗೆಲ್ಲ ನಮಗೆ ಅದೇ ಬರೀ ಇಲ್ಲ ನಮ್ಮೊಂದು ಶೇರ್ತದೆ ಅಲ್ಲಿ ನಮ್ಮದು ಒಂದು ಅದ ನಾವು ಅಲ್ಲಿ ಹೋಯ್ತಂದ್ರೆ ನಮ್ಗೆ ಮಾತು ಇದ್ದಾರೆ ಅಂದರೆ ಆಯ್ತು ನೀವು ಪೂಜೆ ಮಾಡಬೇಡಿ ನಿಮ್ಗೆ ನಿಮಗೆಲ್ಲ ಮಾತಾಡ್ತವೆ ನಮ್ಗೆ ಬಾರಿ ನಮಗೆ ಈಗ ನಮ್ಗೆ ಇದ್ರಾಗ ಇದು ಆಗಿರಂಟ ಒಂದು ಮುಸಾಫರ್ಗಿಸಿ ಇವ್ಲು ಆಯಿತು ಯಾವಾಗ ಇದು ಆಯ್ತು ನೋಡ್ರಿ ಆರು ಆರ್ನೂರ ಐವತ್ತು ವರ್ಷ ಅವ್ರು ಏನ್ ಮಾಡಿದ್ರು ಅಲ್ಲಿಂದು ಬಂದು ಫಸ್ಟ್ ಇವರು ತಳ ಮೇಲೆ ಫಸ್ಟ್ ನಮ್ಮ ಗುಜರಾತ್ ಕನ್ನಮ್ ಖನ್ನಮ್ ಜಾಗ ಪೈಲೆ ಫಸ್ಟ್ ಅವ್ರದ್ದು ಅಲ್ಲಿಂದ ಏನ್ ಮಾಡಿದ್ರು ಈ ಕಡೆ ನಮ್ಮ ಪಾಡ್ಕ ಇದು ಸೆಕೆಂಡ್ ತಿಂಗ್ ಇಲ್ಲಿ ಬನಾನ ಇಲ್ಲಿಂದು ಮತ್ತೆ ಮಕ್ಕನ್ಪುರ್ ಲಾಸ್ಟ್ ಅವ್ರದ್ದು ಪಾಶೆ ತ್ರಾಣು ವರ್ಷ ವಯಸ್ಸು ಅವ್ರದ್ದು ಬಾಸ್ಸೆ ತಿರಿಯಾಣ ವರ್ಷದ ಅವ್ರ ಐದುನೂರು ವರ್ಷ ಅವರು ಉಪಾಸ ರೋಜಾ ಅವ್ರದ್ದು ಇಷ್ಟು ದೊಡ್ಡ ರೋಜಾ ನಮಾಜಿ ರೋಜ ಅವ್ರು ಊರ ಇಷ್ಟ ಎಲ್ಲ ಮಂದಿಗೆ ಹೇಳಿದ್ರು ಪರಮಾತ್ಮ ಹಿಂಗದ ಅವ್ರು ಹಿಂಗೆ ಅದ ಈ ಪ್ರಕಾರ ಸೂಳ್ಕತ್ತಿ ಮಾಡಬೇಡ್ರಿ ಸೇರಿಕೊಂಡಬ್ಯಾಡ್ರಿ ಜುವ ಸತ್ತಿರ ಆಡಬೇಡ್ರಿ ಚಲೋ ನಡ್ತೀರಿ ಮ್ಯಾಲ ಪರಮಾತ್ಮ ಅರ ಅವ್ರು ನಿಮ್ಗೆ ಎಲ್ಲ ಲೆಕ್ಕಪತ್ರ ತೋರ್ತಾರೆ ಒಂದು ಸ್ವರ್ಗದಾರ್ಗದ ಈ ಪ್ರಕಾರ ನಡೆದ್ರಿ ಅನ್ಕೆ ಇಲ್ಲಿ ಬಂದು ಎಲ್ಲ ಮಂದಿಗ ಒಂದು ಬಂದ್ಕದ್ ಕುಂಡ್ರಿ ಕತ್ತಿ ಸ್ಥಳ ಮಾಡ್ಕೆ ಎಲ್ಲ ಮಂದಿಗೆ ಮಾತಾಡ್ಕೆ ಅವ್ರು ಇಲ್ಲಿಂದು ಮತ್ತ ಮಕ್ಕनपुरದ ಅಲ್ಲಿ ಅವರ ಜೀವಂತ ಅಲ್ಲಿ ಹೋಗಾತ ಮೈನ್ कानपुर डिस्ट्रिक्ट ದಕ್ ಯುಪಿ ಹಾ ಯುಪಿ ದಕ್ कानपुर डिस्ट्रिक्ट ದಕ್ ಅವರದು ಪಾಸೆ ತಿರನ ಅವರ ಆಗನ ಅವರಿಗೆ ಅನುಚುವಾಯಿತು ಸಮಾಧಿ ಅವರು ಅಲ್ಲಿ ಆದರು ಅವರ ಮದರ್ಸಾಬ ಸಂನ್ಯಾಸಿ ಮದರ್ಸಾಬ ಸಂನ್ಯಾಸಿ ಅವರ ಸಂನ್ಯಾಸಿ ಇವರ ಎಲ್ಲಾ ಬಂದಿ ಅವರು ಬಂತು ಲಾಬಿ ಮಲಂಗ ಅಂತಿಸಿ ಅವರು ಬಲಂಕ ಬಿಡತರ ಮದರ್ಸಾಬ ಬಿಡನು ಮುದಾಗಿ ಬಿಟ್ಟು ಇನ್ನು ಬಲಂಕ ತೆಳಕವನ್ನು ಅವರದು ಸಮಾಧಿ ಆದ ಎಲ್ಲ ಬಂದಿದು ಸಮಾಧಿ ಎಲ್ಲ ಆದರು ಅವರು ಯಾರಿ ಮಕ್ಕಳು ಆಗಿಲ್ಲ ಅವ್ರು ಬೇಡಿಕೆ ಮಾಡ್ತಾರೆ ಬೆಳಕಿ ಆಯ್ತು ಅಂದ್ರೆ ಮದಾಸಪ್ಪು ಅವ್ನು ನಾಕು ಬೀಳ್ತೇನೆ ಹೆಂಗೆ ಆಗಿತ್ತು ದೋಸ್ಪಾಕ ತಂಗೀಗ ತಂಗೀಗ ಮಕ್ಕಳು ಆಗಿದೆ ಆಗಿತಿಲ್ಲ ದೋಸ್ಪಾಕ ಕೇಳಿದ್ರು ನಮ್ಗೆ ಮಕ್ಕಳು ಇಲ್ಲ ನೀವು ಕುಣಿದಾಗ ಹೋಗ ವರ್ಷದ ನೀವು ಕುಂದ್ಯಾಗ ಮನ್ಸಿಗೆ ಜುವ ಮಾಡ್ಕಿ ಅವ್ರಿಗೆ ಮಾತಾಡ್ತೀರಿ ಮಾತಾಡ್ತೀರಿ ಎಲ್ಲ ಮಾಡ್ತಾರೆ ಮತ್ತು ನಮಗೆ ಪುಸೆ ಇಲ್ಲ ಹ್ಯಾಂಗಂದ್ರೆ ನಮ್ಮ ಮದಾಸ ನಿಮಗೆ ಧುವಾ ಮಾಡ್ತಾರೆ ಅವ್ರಿಗೆ ನಾವು ನಿಮಗೆ ಪುಸ ಹಾಕವಲ್ಲ ಅವ್ರು ಮದಾಸ ಅವ್ರಿಗೆ ತಂಗಿಗೆ ದುವ ಮಾಡಿದ್ರು ಅವಾಗ ಅವ್ರಿಗೆ ಶಾ ಜಮಾ ಅನ್ಕೆ ಅವ್ರಿಗೂ ಮನೆ ಬಿಟ್ಟರು ಅವ್ರ ಸಂಘಾಟನೆ ಮಾಡ್ತಾರೆ ಈ ಪ್ರಕಾರ ಮಲಂಗ ಸನ್ಯಾಸಿ ಮಂದಿ ಎಲ್ಲ ಈ ಬರ್ತಿ ಇವ್ರು ಸನ್ಯಾಸಿ ಮಂದಿ ಅನ್ನೋದು ಎಲ್ಲ ಮಂದಿ ಮಲಂಗ್ ಈ ಒಂದು ಒಂದು ವಿಶೇಷತೆ ಜಾತ್ರೆ ಮಹೋತ್ಸವ ಪಡತಾವ ಜಾತ್ರೆ ಮಹೋತ್ಸವದ ಒಂದು ಆಚರಣೆ ವೇಳೆಯಲ್ಲಿ ಹೇಗಿರುತ್ತೆ ಯಾವ ಸಮಯದಲ್ಲಿ ಜಾತ್ರಾ ಇಲ್ಲಿ ಜಾತ್ರೆ ಬಗ್ಗೆ ನಮ್ಮ ನಮ್ಮೂರು ಪೈಲೆ ಊರು ನಮ್ಮ ಊರು ಈ ಮದಾಸ ಬರಾನೆ ಇಲ್ಲಿ ಇದು ಊರೈತ ಬಂದ್ಕೆ ಎಲ್ಲ ಮಂದಿ ಕೊಯ್ನೂರು ಬಂದಿಗೆ ಲಾಳುಂತಿ ಮಂದಿ ಗುಂಡಿ ಎಲ್ಲ ಮಂದಿಗೆಲ್ಲ ಇಲ್ಲಿ ಥರ ಓದ್ತೀನಿ ಎಲ್ಲ ಗಂಧ ದೀಪ ಎಲ್ಲ ಮಾಡಿದ್ರೆ ಎಲ್ಲ ಕೊಯ್ನೂರು ಮಂದಿದು ದೀಪ ಗಂಧ ಎಲ್ಲ ತೊಗೊಂಡ್ಬರ್ತಾರೆ ಆ ಪ್ರಕಾರ ಎಲ್ಲನೂ ಹಿಂದೂ ಮುಸ್ಲಿಮ್ ಕಲ್ತ್ ಕೆಲ ಜಾತ್ರೆ ಮಾಡ್ತೀವಿ ಜಾತ್ರೆ ಜಹೀರುದ್ದೀನ್ ಜಹೀರುದ್ದೀನ್ ಮದಾರ್